ಕ್ಯಾನ್ಸರ್ ಬಗ್ಗೆ ಗಾಬರಿ ಪಡೋದು ಬೇಡ. ಕ್ಯಾನ್ಸರ್ ಅಂದ್ರೆ ಜನಗಳು ಏನಪ್ಪಾ ಅಂದ್ರೆ ನನಗೆ ಕ್ಯಾನ್ಸರ್ ಬಂದ್ರು ಕ್ಯಾನ್ಸರ್ ಸಾಯೋದು ಅಂದ್ಕೊಂಡಿಲ್ಲ. ಕ್ಯಾನ್ಸರು ಒಳ್ಳೆ ಕಾಯಿಲೆ. ನನಗೆ ಅಂದ್ಕೊಂಡು ಎಲ್ಲರೂ ನಗ್ತಾ ಇದ್ದಾರೆ, ಏನು ಲಿಂಗೇಗೌಡ್ರಿಗೆ ತಲೆ ಕೆಟ್ಟಿದೆ. ನಿಜ ಸರ್, ಅಲ್ಲ ನಾ ಇಲ್ಲ ನೀವು ಎಲ್ಲಿಗೋ ಹೇಳಿದ್ರು ಕ್ಯಾನ್ಸರ್ ಒಳ್ಳೆ ಕಾಯಿಲೆ ಅಂದ್ರೆ ಇವ್ನ ತಲೆ ಕೆಟ್ಟಿದೆ, ಅವ್ನ ಮನೆಯಲ್ಲಿ ಯಾರಿಗಾರು ಕ್ಯಾನ್ಸರ್ ಬರ್ಲಿಕ್ಕೆ ಗೊತ್ತಾಗುತ್ತೆ, ಅವಾಗ ಮಾತಾಡ್ತಾನೆ. ಸುಮ್ಮನೆ ಏನೋ ಕಿದ್ವಾಯಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದ್ಕೋಸ್ಕರ ಏನೋ ಬಂದ ಹೇಳ್ತಾ ಇದ್ರು ಭಾಷಣ ಬಿಗಿಯೋದಕ್ಕೆ ಎಲ್ಲರೂ ಬರ್ತಾರೆ ಅಂತ ಹೇಳಿ. Believe me, I have worked in cancer Kidwai Cancer Hospital for thirty years. ಮೂವತ್ತು ವರ್ಷ ಕೆಲಸ ಮಾಡೋದ್ರಲ್ಲಿ ನಾನು ಎಲ್ಲ ಥರದ ರೋಗಿಗಳನ್ನು ಸಹಿತ ನೋಡಿದ್ದೀನಿ. ಪ್ರಾಬ್ಲಮ್ ಅಂದರೆ ನಮ್ಮಂಥ ದೇಶಗಳಲ್ಲಿ ಇವತ್ತಿಗೂ ಸಹಿತ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಸ್ಟೇಜ್ ತ್ರೀ ಸ್ಟೇಜ್ ಫೋರ್ನಲ್ಲಿ ಬರ್ತಾರೆ. ಇನ್ನೇನು ಸಾಯೋದಕ್ಕೆ ಕೆಲವಷ್ಟು ವಾರ ಇಲ್ಲಾಂದ್ರೆ ಕೆಲವಷ್ಟು ತಿಂಗಳಿರ್ತಾರೆ ಅಂತ ಹೇಳಿ. ಯಾವುದೇ ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಪೂರ್ಣವಾಗಿ ಗುಣಪಡಿಸ್ಬೋದು. ನಾನು ಹೇಳಿದ್ನಲ್ಲ, ನನ್ನ ತಾಯಿಗೆ ನಾನು ತೊಂಬತ್ತೆರಡರಲ್ಲಿ ಕಿದ್ವಾಯಿ ಹಾಸ್ಪಿಟಲ್ ಸೇರ್ಕೊಂಡೆ, ತೊಂಬತ್ನಾಲ್ಕರಲ್ಲಿ ನಾಲ್ಗೆನಲ್ಲಿ ಕ್ಯಾನ್ಸರ್ ಬಂತು. ತೊಂಬತ್ತೊಂದರಲ್ಲಿ ನಮ್ಮ ತಂದೆ ತೀರೋಗಿದ್ರು ಅನ್ನನಾಳದ ಕ್ಯಾನ್ಸರ್ನಲ್ಲಿ. ತೊಂಬತ್ನಾಲ್ಕರಲ್ಲಿ ನಮ್ಮ ತಾಯಿಗೆ ಆ ಥರ ಕ್ಯಾನ್ಸರ್ ಬಂದ್ರೆ ನೀವು ಅನ್ ಅನ್ಕೋಬೋದು ಎಷ್ಟು ಗಾಬರಿ ಆಗ್ತೀವಿ. ನನಗೆ I started crying in the operation theatre, sorry, out patient. Then one of my colleague he said, ಏ ಲಿಂಗೇಗೌಡ, feel happy that at least it is treatable ಅಂತೇಳಿ. ನೀವು ಎಲ್ಲರೂ ಹೇಗೆ ನನ್ನ ಹೇಳಿದ ತಕ್ಷಣ ಕ್ಯಾನ್ಸರ್ ಒಳ್ಳೆ ಕಾಯಿಲೆ ಅಂತ ನಕ್ಕರು, ನನಗೆ ಅವಾಗ ಅಂದ್ಕೊಂಡು ಏನು ತಲೆ ಕೆಟ್ಟಿದೆಯಾ ಇವನಿಗೆ, ನನ್ನ ತಾಯಿ ಕ್ಯಾನ್ಸರ್ ಬಂದಿದೆ ಖುಷಿಯಾಗಿರು ಅಂತಂತ ಹೇಳ್ತಾನಲ್ಲ ಅಂದ್ಕೊಂಡು ಹೇಳಿ. Believe me, after taking treatment in Kidwai Cancer Hospital ನಮ್ಮ ತಾಯಿ ಹದಿನೆಂಟು ವರ್ಷ ಬದುಕಿದ್ರು. ನಾಲ್ಗೆನಲ್ಲಿ ಕ್ಯಾನ್ಸರ್ ಇತ್ತು. ಯಾಕೆಂದ್ರೆ ಅವರು ಹಳ್ಳಿನಲ್ಲಿ ಅವರೇನು ಓದ್ದವರೆಲ್ಲ ಬರ್ದವರೆಲ್ಲ, ನಮ್ಮ ತಂದೆ ಬೀಡಿ ಸೇತಾ ಇದ್ರು, ಅವ್ರಿಗೆ ಅನ್ನನಾಳ ಕ್ಯಾನ್ಸರ್ ಇತ್ತು. ನಮ್ಮ ತಾಯಿ ಎಲಡಿಕೆ ಮುಂಚೆ ಇವಾಗೆಲ್ಲ ಯಾರು ಹಾಕೊಳ್ಳಲ್ಲ, ಕಡ್ಡಿ ಪುಡಿ ಹಾಕೊಂಡು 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 ನಾಲ್ಗೆನಲ್ಲಿ ಕ್ಯಾನ್ಸರ್ ಬಂದಿತ್ತು. ರೇಡಿಯೋಥೆರಪಿ ತಗೊಂಡು ಹದಿನೆಂಟು ವರ್ಷ ಇದ್ರು ಅವರು. ಕಾಲವಾದಾಗ she was hundred and two years. ಕ್ಯಾನ್ಸರಿಂದ ಸಾಯ್ಲಿಲ್ಲ. ಯಾಕೆ ನಿಮ್ಗೆ ಹೇಳ್ತೀನಿ ಅಂದ್ರೆ, ನಿಮ್ಮ ಮನೆಯಲ್ಲೋ ನಿಮ್ಮ ಪಕ್ಕದ ಮನೆಯವ್ರಿಗೋ ಸಂಬಂಧಿಕರು ಯಾರಿಗಾದರೂ ಕ್ಯಾನ್ಸರ್ ಬಂದರೆ ತೋರಿಸಿ, ಆರಂಭಿಕ ಹಂತದಲ್ಲಿ ತೋರಿಸಿದ್ರೆ ಪೂರ್ಣವಾಗಿ ಗುಣಪಡಿಸ್ಬೋದು. ನನ್ನ ಅಕ್ಕನಿಗೆ ಸಹಿತ ಕರಳು ಕ್ಯಾನ್ಸರ್ ಇತ್ತು. ಅವರು ನಮ್ಮಲ್ಲೇ ಆಪರೇಷನ್ ಮಾಡಿಸ್ಕೊಂಡು ಇಂಜೆಕ್ಷನ್ ಟ್ರೀಟ್ಮೆಂಟ್ ಎಲ್ಲ ತಗೊಂಡಾಗ she live for twenty five years. ಅವರೊಂದು ಮೊನ್ನೆ ಕೋವಿಡ್ ಪೀರಿಯಡ್ನಲ್ಲಿ ಅವ್ರಿಗೊಂದು ಎಂಬತ್ತೈದು ವಯಸ್ಸಾಗಿದ್ದು ತೀರೋದ್ರು. ನನ್ನ ಬ್ರದರ್ ಮಗಳು ಬಿಳಿದಾಳೆ. But I have taken permission from her to talk about this thing. M B B S ಮುಗಿಸಿ ಈಗ ಎಮ್ ಡಿನೂ ಮುಗಿಸಿದಾಳೆ. ಅವಳಿಗೆ ಆಸ್ಟಿಯೋಸಾರ್ಕೋಮಾ ಅಂತೇಳಿ ಕಾಲ್ನಲ್ಲಿ ಕ್ಯಾನ್ಸರ್ ಆಗಿದೆ. ಯಾಕೆ ನಿಮಗೆ ಮೂರು ಉದಾಹರಣೆ ಕೊಟ್ಟೆ ಅಂದ್ರೆ, ಕ್ಯಾನ್ಸರು ಪಾಪ ಮಾಡಿದವ್ರಿಗೆ ಬರಲ್ಲ. ನೀವು ನಕ್ಕರ ಗ್ಯಾರಂಟಿ ಹೇಳ್ತೀರ, ಅವ್ರಿಗೆ ಯಾರಿಗಾರು ಬಂದೆ ಅಂದ್ರೆ ಇಲ್ಲ ರೀ ಅವ್ನು ತುಂಬಾ ಮೋಸ ಮಾಡಿದ, ಕಳ್ತನ ಮಾಡಿದ, ಅದಕ್ಕೆ ಕ್ಯಾನ್ಸರ್ ಬಂತು. ಕ್ಯಾನ್ಸರು ಹುಟ್ಟು ಮಗುವಿನಿಂದ ಇಟ್ಕೊಂಡು ಎಂ ಎಂಬತ್ತು ತೊಂಬತ್ತು ವಯಸ್ಸಾದವ್ರಿಗೆ ಯಾವ ಭಾಗದಲ್ಲಿ ಯಾರಿಗೆ ಬೇಕಾದ್ರೂ ಬರ್ಬೋದು. ಬಟ್ ಏನಪ್ಪಾ ಅಂದ್ರೆ ಬಂದ್ರೆ ಟ್ರೀಟ್ಮೆಂಟ್ ತಗೊಂಡ್ರೆ ಕಂಪ್ಲೀಟ್ ವಾಸಿ ಆಗುತ್ತೆ. ಅದನ್ನ ನಾವು ಮಾಡೋದಿಲ್ಲ. ಹೆಚ್ಚಿನ ಅಂಶ ಹೆಂಗಸರುಗಳಿದ್ದೀರಾ. ಈಗ ಅಟ್ಲೀಸ್ಟ್ ನದೀಮ ನಾವಿಬ್ರು ಬಂದಿದ್ದು ನಿಮ್ಗೆ ಇಷ್ಟು ಜನದಲ್ಲಿ ಒಂದು ಸ್ವಲ್ಪ ನೀವು ಹೋಗಿ ಮನೆಯಲ್ಲಿ ಇನ್ನು ಹತ್ತು ಜನಕ್ಕೆ ಹೇಳ್ಬಿಟ್ರೆ ನಾವು ಬಂದಿದ್ದ ಪರ್ಪಸ್ ಸರ್ವ್ ಆಗುತ್ತೆ. ನಮ್ಮ ಜಮಾತೆ ಇಸ್ಲಾಮಿ ಇನ್ನವ್ರು ಇಲ್ಲಿ ನಮಗೆ ಕರೆಸಿ ನಿಮ್ಗೆಲ್ಲ ಹೇಳಿದ ಕಡೆಗೆ ಏನಿಲ್ಲ. ಕ್ಯಾನ್ಸರ್ ಅನ್ನೋ ಆರಂಭಿಕ ಕ್ಷಣಗಳು ಹೇಳ್ತೀನಿ. ಮುಂಚೆ ಎಲ್ಲ ಗರ್ಭಕೋಶದ ಕ್ಯಾನ್ಸರ್ ತುಂಬಾ ಇರ್ತಿತ್ತು. ಏನಾಗ್ತದೆ, ಮುಟ್ಟಿನಲ್ಲಿ ಏರ್ಪೇರ್ ಆಗೋದು, ಮಂತ್ಲಿ ಪೀರಿಯಡ್ಸ್ ಆಗೋದ್ರಲ್ಲಿ, ಬಿಳಿ ಬಟ್ಟೆ ಆಗ್ತಾ ಇರೋದು, ತುಂಬ ರಕ್ತಸ್ರಾವ ಆಗೋದು, ಇವೆಲ್ಲ ಇದ್ರೆ ಸರ್ವೈಕಲ್ ಕ್ಯಾನ್ಸರ್ ಹೇಳ್ತೀವಿ. ಇವತ್ತೀಚಿನ ದಿವಸಗಳಲ್ಲಿ ಕಡಿಮೆ ಆಗಿದೆ, ಯಾಕೆಂದ್ರೆ ನಮ್ಗೆ ಜನಗಳು ಇದಾಗಿರೋದು. ಬ್ರೆಸ್ಟ್ ಕ್ಯಾನ್ಸರ್ ಇತ್ತೀಚಿನ ದಿವಸಗಳಲ್ಲಿ ಜಾಸ್ತಿ ಆಗಿದೆ. ಏನಪ್ಪ ಅಂದ್ರೆ ತಾವುಗಳು ಮಾಡಬೇಕಾಗಿರೋದು ಇಷ್ಟೇ. ಇಪ್ಪತ್ತು ಇಪ್ಪತ್ತೈದು ವಯಸ್ಸಾದ್ಮೇಲೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸರಿ ಸ್ನಾನ ಮಾಡಿದ್ಮೇಲೆ ಕನ್ನಡಿ ಮುಂದಗಡೆ ನಿಂತ್ಕೊಂಡು, ಇಷ್ಟು ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಕನ್ನಡಿ ಮುಂದೆ ನಿಂತ್ಕೊಂಡು ಸ್ನಾನ ಮಾಡಿದ ನಂತರ ನಮ್ದು ಎರಡು ಬ್ರೆಸ್ಟು ಈಕ್ವಲ್ ಸೈಜ್ ಇದೆಯಾ, ಆ ಮೊಲೆ ತೊಟ್ಟುಗಳು ಏನು ಹೇಳ್ತೀವೋ ಅದು ಕರೆಕ್ಟ್ ಒಂದೇ ಸೈಜ್ನಲ್ಲಿ ಇದೆಯಾ, ಅಲ್ಲಿಂದ ಏನಾದ್ರೂ ನೀರ್ ತರನೋ ಅಥವಾ ರಕ್ತನೋ ಅಥವಾ ಕೀವೋ ಏನಾದ್ರೂ ಬರ್ತಾ ಇದೆಯಾ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕು. ನಂತರ ಕೈ ಹೀಗಿಟ್ಕೊಂಡು ಬಲಗೈಯಿಂದ ಎಡಗಡೆ ಬ್ರೆಸ್ಟು ಮತ್ತು ಎಡಗಡೆ ಕಂಕ್ಲನ್ನ ಮುಟ್ಟಿ ನೋಡ್ಕೋಬೇಕು. ಇದ್ರಲ್ಲಿ ಏನಾದ್ರೂ ಸಣ್ಣ ಗಂಟುಗಳು ಏನಾದ್ರೂ ಏನಾದ್ರೂ ಗಂಟುಗಳು ಸಿಕ್ಕಿದ್ರೆ ಎಲ್ಲಾ ಗಂಟುಗಳು ಕ್ಯಾನ್ಸರ್ ಅಲ್ಲ, ಅದನ್ನ ಸೂಜಿ ಪರೀಕ್ಷೆ ಮಾಡಿ ಕ್ಯಾನ್ಸರ್ ಲಕ್ಷಣಗಳಿದ್ರೆ ಮಾತ್ರ ಅದನ್ನ ಟ್ರೀಟ್ಮೆಂಟ್ ಕೊಡ್ಬೋದು. ಸುಮಾರು ಜನಕ್ಕೆ ಇರ್ತದೆ. ನೀವು ಅಂದ್ಮೇಲೆ ಇವತ್ತು ಹೋದ ತಕ್ಷಣನೇ ಸಾಯಂಕಾಲ ಹೋಗ್ಬಿಟ್ಟು ಸರ್ ನೋಡಿದೆ ಈ ಥರ ಇತ್ತು ಅಂತ ಹೇಳಿ ಕ್ಯಾನ್ಸರ್ ಇದೆ ಅಂತ ಹೇಳಿ ಆಪರೇಷನ್ ಮಾಡಿ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ಗಳು ಇದ್ದಾರೆ. ಅದನ್ನ ಅದ್ರ ಬಗ್ಗೆ ಮಾತಾಡೋದು ಬೇಡ. ಮಾತ್ರ ಎಡಗೈನಿಂದ ಈ ಥರ ಮುಟ್ಟಿ ನೋಡ್ಕೊಳ್ಳೋದು, ಇದ್ರೆ ಆರಂಭಿಕ ಹಂತದಲ್ಲಿದ್ರೆ ಆಪರೇಷನ್ ಮಾಡಿಸ್ಕೊಳ್ಳೋದು, ಇಂಜೆಕ್ಷನ್ಸ್ ತಗೊಳ್ಳೋದು, ರೇಡಿಯೋಥೆರಪಿ ತಗೊಳ್ಳೋದು, ಕಂಪ್ಲೀಟ್ ಗುಣವಾಗಿ. ಆಮೇಲೆ ಇದು ಒಬ್ಬರಿಂದ ಒಬ್ರಿಗೆ ಬರ್ತಕ್ಕಂಥದ್ದಲ್ಲ ಸರ್. ನಾನು ಸುಮಾರು ಸರಿ ನೋಡಿದ್ದೀನಿ ಸರ್, ನಮ್ಮ ಕಿದ್ವಾಯಿ ಹಾಸ್ಪಿಟ್ಲ್ನಲ್ಲಿ ಕರ್ಕೊಂಬರ್ತಾರೆ, ಯಾರಾದ್ರೂ ಕರ್ಕೊಂಡ್ಬಂದ್ಬಿಟ್ಟೆ ಸರ್ ನಮ್ಮ ಪಕ್ಕದ ಮನೆಯವ್ರು ಅಂತಲ್ಲ, ಪಕ್ಕದ ಮನೆಯವ್ರು ಯಾರಿಲ್ಲ, ಸ್ವಂತ ತಂದೆ ತಾಯಿನೋ ಸ್ವಂತ ಚಿಕ್ಕಪ್ಪನೋ, ಅವ್ರಿಗೇನಂದ್ರೆ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನ್ ತಿಳ್ಕೊಂಡ್ಬಿಡ್ತಾರೆ ನಮ್ಗೇನು ಅಂದ್ಕೊಂಡು ಹೇಳಿ. ಕ್ಯಾನ್ಸರ್ ಈಗ ಕ್ಯಾನ್ಸರ್ ಏನಾದರೂ ಹರಡೋ ಅಂಟು ಕಾಯಿಲೆ ಆಗೋದಾಗಿದ್ರೆ, ಒಬ್ರಿಂದ ಒಬ್ರಿಗೆ ಅಂಟು ಕಾಯಿಲೆ ಆಗಿದ್ರೆ ಇಷ್ಟೊತ್ತಿಗೆ ನನಗೆ ಕ್ಯಾನ್ಸರ್ ಬಂದ್ಬಿಟ್ಟಿರೋದು, ನದೀಮ್ಗೂ ಕ್ಯಾನ್ಸರ್ ಬಂದಿರೋದು. ಯಾಕೆ ನಾವು ಆಪರೇಷನ್ ಮಾಡ್ತೇವೆ, ನಾವು ಆಪರೇಷನ್ ಮಾಡಿದ್ರು ಪೇಷಂಟ್ ಮುಟ್ಟಿರ್ತೀವಿ, ಎಲ್ಲ ನೋಡಿರ್ತೀವಿ. ನಮ್ಮ ಭಾರತ ದೇಶದಲ್ಲಿ ಟೊಬ್ಯಾಕೊ ರಿಲೇಟೆಡ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ. ಏನಂದ್ರೆ ಈ ತಂಬಾಕು, ಗುಟ್ಕಾ ಇದರಿಂದ ಹೆಚ್ಚಿಗೆ ಬರ್ತಾ ಅದಕ್ಕೆ ನದೀಮ್ ಹೆಚ್ಚಿಗೆ ಅವ್ರದ್ದು ಅದೇ ಡಿಪಾರ್ಟ್ಮೆಂಟ್ ಇಂದ ಅವ್ರು ಮಾತಾಡ್ತಾರೆ. ಅದನ್ನು ಸಹಿತ ಅಷ್ಟೇ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕಂಪ್ಲೀಟ್ ಗುಣಪಡಿಸ್ಬೋದು. ಕಕ್ಕಸ್ ಹೋಗ್ಬೇಕಾದ್ರೆ ಏನಾದ್ರೂ ಸಹಿತ ವ್ಯತ್ಯಾಸ ಆಗಿದ್ರೆ, ರಕ್ತಸ್ರಾವ ಆಗ್ತಾ ಇದ್ರೆ, ನಂತರ ಮೂತ್ರದಲ್ಲೂ ಸಹಿತ ಅಷ್ಟೇ ರಕ್ತಸ್ರಾವ ಏನಾರು ಆಗ್ತಾ ಇದ್ರೆ ತೋರಿಸ್ಕೊಂಡ್ರೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೊಡ್ಬೋದು. ಇನ್ನ ಊಟ ಮಾಡ್ಬೇಕಾದ್ರೆ ಏನಾದ್ರು ಕೆಲವರಿಗೆ ಸರ್ ನನಗೆ ಎದೆನಲ್ಲಿ ಇಟ್ಕೊಂಡಂಗಾಗುತ್ತೆ ಅಂತ ಹೇಳ್ತಾರೆ. ಎಲ್ಲಾ ಕ್ಯಾನ್ಸರ್ಗಳಿಗೂ ಏನಪ್ಪಾ ಅಂದ್ರೆ ಆದಷ್ಟು ಬೇಗ ತೂಕ ಕಡಿಮೆ ಆಗಿದ್ರೆ, ಹಸಿವು ಕಡಿಮೆ ಆಗಿದ್ರೆ ಕ್ಯಾನ್ಸರ್ ಸೂಚನೆ. ಬೇರೆ ಕಾಯಿಲೆಯಿಂದನೂ ಇರ್ಬೋದು, ಕ್ಯಾನ್ಸರ್ ಇಂದಾನೇ ಬಂದಿದೆ ಅಂದ್ಕೊಂಡು ಏನಲ್ಲ, ಇಷ್ಟು ಸಣ್ಣ ಪುಟ್ಟ ಹೇಳಿರ್ತೀನಿ. ಆದರೂ ತಾವೆಲ್ಲರೂ ಸಹಿತ ಏನಪ್ಪಾ ಅಂದ್ರೆ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು. ಏನಾಗಿ ನಾನು ನೋಡಿದ್ದೀನಿ, ಈಗ ನೀವುಗಳು ಮಾತ್ರ ಮುಂಚೆ ಬಿರಿಯಾನಿ ಇದನ್ನೆಲ್ಲ ಚಿಕನ್ ಎಲ್ಲ ಜಾಸ್ತಿ ಮಾಡ್ತೀರಿ. ಇವಾಗೆಲ್ಲ ಯಾವುದೇ ಹಳ್ಳಿಗಳಿಗೆ ಹೋದ್ರು ಆಟೋ ರಿಕ್ಷಾ ಡ್ರೈವರ್ ಹಣ ಒಂದು ಕ್ವಿಂಟಲ್ ಮಟನ್ ಮಾಡಿದ್ದೀನಿ ಅಂತಾನೆ ಬಡಿಸ್ತಾನೆ, ಚೆನ್ನಾಗಿರ್ಲಿ ಅಂತ ಚೆನ್ನಾಗಿರ್ಲಿ ಅಂತೆಲ್ಲ ಬೇಗ ಸಾಯ್ಲಿ ಅಂತ ಹೇಳಿಸ್ ನಾನು ಓಪನ್ ಆಗಿ ಹೇಳ್ತೀನಿ. ತಾವುಗಳೆಲ್ಲ ಏನಪ್ಪಾ ಅಂದ್ರೆ ನಾವೆಲ್ಲ ಐವತ್ತು ಅರವತ್ತು ಆಸ್ಪಾಸ್ನಲ್ಲಿ ಇರ್ತೀವಿ. It is our responsibility to educate the general public and all learned people who have come here. It is our responsibility to train the people. ಯಾವುದೇ ಕಾಯಿಲೆ ಇರ್ಬೋದು, ನಾನು ಹೇಳ್ತೀನಿ ಕ್ಯಾನ್ಸರ್ ಒಂದೇ ಅಂತಂತಲ್ಲ, ಬೇರೆದಕ್ಕೂ ಸಹಿತ ಅಷ್ಟೇ. ಏನಾಗಿದೆ, ಮನೆಯಲ್ಲಿ ಒಂದು ಡಯಾಲಿಸಿಸ್ನವ್ರು ಇರ್ಬೋದು, ಕಾರ್ಡಿಯಾಕ್ ಪೇಷಂಟ್ ಇರ್ಬೋದು, ಸ್ಟ್ರೋಕ್ ಆಗ್ತಾರೆ. ಸುಮಾರು ಜನಕ್ಕೆ ಏನು ಬಿ ಪಿ ಮಾತ್ರೆಗಳು ಶುಗರ್ನೆಲ್ಲ ತಗೊಳ್ಳೋದಿಲ್ಲ. ನಂತರ ನಾನು ಹೇಳಿದ್ನಲ್ಲ, ಈಗ ಇಬ್ರಾಹಿಂ ಸುತ್ತಾರ್, ಅವರೆಲ್ಲ ಎಷ್ಟು ಜ್ಞಾನಿಗಳು ನೋಡಿ, ಅವರದೆಲ್ಲ ಎಷ್ಟು ಆನಂದವಾಗಿದ್ರು, ಎಷ್ಟು ಖುಷಿ ಇತ್ತು ಅವ್ರ ಮುಖದಲ್ಲಿ ನೋಡ್ರೆ ಗೊತ್ತಾಗ್ತದೆ ಅಷ್ಟೇ. They were so happy because they never had any intention to buy another property in M G Road or to buy some land or to start a college or to one ಅಲ್ವಾ ಸರ್? ನಗ್ತಾ ಇದ್ದೀರಾ ನೀವು ನಿಜ. ಅಲ್ಲಿ ಯಾಕೆ ಹೇಳ್ತೀನಿ ಅಂತಂದ್ರೆ, ಫಸ್ಟ್ ನಮಗೆ ಸಮಾಧಾನತೆಯನ್ನು ತಿಳ್ಕೊಬೇಕಷ್ಟೇ. ಆಸೆಗಳನ್ನು ಕಡಿಮೆ ಮಾಡ್ಕೋಬೇಕು, ಧ್ಯಾನ ಮಾಡಬೇಕು. ನಾವು ಅಲ್ಲಾ ಬೇಡ್ತೀವೋ, ಈಶ್ವರನ್ ಬೇಡ್ತೀವೋ, ಜೀಸಸ್ ಬೇಡ್ತೀವೋ, ಒಟ್ಟಾರೆ ಅರ್ಧ ಗಂಟೆ ಬೆಳಗ್ಗೆ, ಅರ್ಧ ಗಂಟೆ ಸಾಯಂಕಾಲ ಕುಂತ್ಕೊಂಡು ಧ್ಯಾನ ಮಾಡಿದ್ರೆ ಆ ಸ್ಟ್ರೆಸ್ ಲೆವೆಲ್ ಎಲ್ಲ ಕಡಿಮೆ ಆಗುತ್ತೆ. Mainly most of the diseases are stress related. ಮಾತಾಡ್ಕೊಂಡು ಒಪ್ಪಿ ಓಪನ್ ಆಗಿ ಮಾತಾಡಿದಾಗ ನಾನು ಹೇಳ್ತೀನಲ್ಲ, I have come here, I am learning so many things from you people. In spite of your busy schedule, you have come here to, you have assembled here to discuss about this Jamaat Islami. ಅದು ಪ್ರವಾದಿಯವರು ಅವಾಗ ಎಷ್ಟು ಯಾವ ಎಷ್ಟು ದಶಕಗಳ ಮುಂಚೆ ಸಮಾಜಕ್ಕೆ ಒಳ್ಳೇದು ಮಾಡೋಗಿದ್ದಾರೆ. ಅವರ ಅವರ ಏನು ಅವರು ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲದನ್ನು ನಾವು ತಿಳ್ಕೊಂಡು ಇದನ್ನ ನಾವು ನಾಲ್ಕು ಜನಕ್ಕೆ ತಿಳಿಸ್ತೀವಲ್ಲ, ಅವತ್ತು ನಮ್ಮ ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ. ನಾವೇನೋ ಹುಟ್ಟಿದೀವಿ, ಇಲ್ಲಪ್ಪ ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತಂದ್ರೆ ಸಾಧ್ಯ ಇಲ್ಲ. We are born here to give back something to the society. ಬಸವಣ್ಣವ್ರು ಹೇಳ್ತಾರೆ, ಎಲ್ಲದಕ್ಕೂ ಆಗೋದಕ್ಕೆ ಮುಂಚೆ ಮಾನವನಾಗು ಅಂತ ಹೇಳೋದಷ್ಟೇ. ನಮ್ಮ ಸ್ನೇಹಿತರೊಬ್ರು ಇದ್ರು, ಅವ್ರು ಹೇಳಿದ್ರು, ಸರ್ ಮಾನವ ಅಂದ್ರೆ ಬೇರೆ ಯಾರಲ್ಲ ಸರ್, ಲಿಂಗೇಗೌಡರು ತಿಳ್ಕೊಳ್ಳಿ, ಮಾನವ ಅಂದ್ರೆ ಅಷ್ಟೇ, ಮಾನವ ಮಾತನಾಡುವವನು, ನಗುವವನು, ನಗ್ತಾ ಇರ್ ನಗ್ತಾ ಇರೋನು, ಮತ್ತೆ ವಾ ಅಂದ್ರೆ ವಂದಿಸುವವನು. ಯಾರು ದೊಡ್ಡವ್ರು ಸಿಕ್ಕಿದಾಗ ತಾವೆಲ್ಲ ದೊಡ್ಡವರು, ನಿಮ್ಗೆಲ್ಲ ವಂದಿಸೋದು ಅದೇ ಸಾಕು, ನಮ್ಗೆ ಅವ್ರ ಆಶೀರ್ವಾದ ಸಿಗುತ್ತೆ. ಮಾತನಾಡುವವನು, ನಗುವವನು, ವಂದಿಸುವವನೇ ಮಾನವ ಅಂತೇಳಿ. ಈ ಗುಣಗಳೇ ಹೋಗ್ಬಿಟ್ಟಿದೆ. ಯಾಕೆಂದ್ರೆ ನಮ್ಮ ಮಾತೆತ್ತಿದ್ರೆ ನಮ್ದು ಈ ವಾಟ್ಸಪ್ ಯೂನಿವರ್ಸಿಟಿ ತೆಗೆಯೋದು, ಯಾರೋ ಏನೋ ಕಳ್ಸಿರ್ತಾರೆ, ಏನೋ ಮಾಡಿದಾರೆ, ಅದನ್ನೇ ಕುಂತ್ಕೊಂಡು will forward it to ten people. ಅದಕ್ಕೊಂದು ಹತ್ತು ಪೈಸಾ ಚಾರ್ಜ್ ಮಾಡಿದ್ರು I am sure ಇನ್ನೂ ಜಾಸ್ತಿ ನಮ್ಗೆ ಯಾರು ಫಾರ್ವರ್ಡ್ ಮಾಡಕ್ ಹೋಗ್ತಾ ಇರ್ಲಿಲ್ಲ.
ಪೇನ್ ರಿಲೀಫ್ ಮುಖ್ಯಸ್ಥರಾಗಿ ನಾವು ಸೇವೆ ಸಲ್ಲಿಸಿದ್ರು. ಅಲ್ಲೇ ಯಾ ಪೇನ್ ರಿಲೀಫು ಕೊನೆ ಹಂತನಲ್ಲಿ ಪೇನ್ ರಿಲೀಫ್ ಮತ್ತು palliative care, last palliative means ಕೊನೆ ಹಂತದಲ್ಲಿ ಪೇಷಂಟ್ ಬರೋದು. ಪೇಷಂಟ್ಗೆ ಆವಾಗ ನಾವು ಹಾಲಿಸ್ಟಿಕ್ ಅಪ್ರೋಚಿಂದ ಟ್ರೀಟ್ಮೆಂಟ್ ಮಾಡಬೇಕು. ಅದು ಇವ್ರು ಮಾಡಿದ್ದಾರೆ. ಒಂದು ಸೆಪರೇಟ್ ಡಿಪಾರ್ಟ್ಮೆಂಟ್ನ ಕಿದ್ವಾಯಿ ಗಮತಿ ಸಂಸ್ಥೆನಲ್ಲಿ ಪೇನ್ ಅಂಡ್ ಪೇಲಿಯೇಟಿವ್ ಕೇರ್ ಇವ್ರನ್ನ ಬ್ರೈನ್ ಚೈಲ್ಡ್ ಇದೆ. ಇವಾಗ ಬಹಳ ಚೆನ್ನಾಗಿ ನಡೆಸ್ತಾ ಇದೆ. ನಾವೆಲ್ಲ ಕಡೆ ಇಡೀ ರಾಷ್ಟ್ರದಲ್ಲಿ ಹೋಗಿ ಬಾಯಿ ಕ್ಯಾನ್ಸರ್ ಸಮಸ್ಯೆ ಬಗ್ಗೆ ಹೇಳ್ತೀನಿ. ಬಾಯಿ cancer, oral cancer is a most preventable cancer. ಬಾಯಿ ಕ್ಯಾನ್ಸರ್ ಇರೋದು ಕಾರಣ ತಂಬಾಕು ಮತ್ತು ತಂಬಾಕು ಪದಾರ್ಥ ಸೇವನೆಯಿಂದ ಬಾಯಿ cancer. My message is here today, if you are taking any tobacco or tobacco related product, please quit, because prevention is better than cure. Today I decided to quit the tobacco and tobacco related product. It is your duty to first you save yourself, second save nim family, nim relative, nim ನೇಬರ್, ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲೇ ನಾವೆಲ್ಲ responsible citizen of the country.